ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಸಂಚಾಲಕನಾದ ನಾನು ASHOK M SAJJAN ಹಾಗೂ ನನ್ನೊಂದಿಗೆ ಇರ್ತಕ್ಕಂಥ ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಶ್ರೀ ವಿಜಯಕುಮಾರ್ ಅಣಜಿಯವರು, ನನ್ನೊಂದಿಗೆ ಇರ್ತಕ್ಕಂಥ ಜಿಲ್ಲಾ ಸಂಚಾಲಕರಾದ ಶ್ರೀಯುತ ಬಾರ್ಕೇರವರು ಹಾಗೂ ನಮ್ಮ ಹಿರಿಯ ನಿವೃತ್ತ ಗುರುಗಳಾದ ಶ್ರೀ KB Hiremath ಅವರೊಂದಿಗೆ ಇವತ್ತು ಈ ರಾಜ್ಯದ ಸಮಸ್ತ ನಿವೃತ್ತ ನೌಕರರಿಗೆ ವಿನಂತಿಸಿಕೊಳ್ಳುತ್ತಿರುವುದೇನೆಂದರೆ, ಇಂದು ನಾವುಗಳೆಲ್ಲ ಶಿಕ್ಷಕ ದಿನಾಚರಣೆ ಹುಬ್ಬಳ್ಳಿ ಗ್ರಾಮೀಣ ವಲಯದ ಶಿಕ್ಷಕ ದಿನೋತ್ಸವ ಸಮಾರಂಭದಲ್ಲಿ ಸರ್ಕಾರ ಮತ್ತು ಇಲಾಖೆಯ ಒಂದು ಗೌರವವನ್ನು, ಸತ್ಕಾರವನ್ನು ಸ್ವೀಕರಿಸಿ ನಂತರ ಭೋಜನಕೂಟದಲ್ಲಿ ಸೇವಾನಿರತ ಶಿಕ್ಷಕರು ಕೂಡ ಈ ವಿಷಯವನ್ನು ತಿಳಿಸಿದಾಗ ಅವರು ಕೂಡ ಮುಂದೆ ನಮಗೆ ಈ ರೀತಿ ಆಗಬಾರ್ದು, ನಾವು ನಿಮ್ಮೊಂದಿಗೆ ಹೋರಾಟಕ್ಕಿರ್ತೇವೆ, ನೀವು ಎಲ್ಲೇ ಕರೀರಿ ಬರ್ತೀವಿ ಅನ್ನುವಂಥ ಸೇವಾನಿರತ ಶಿಕ್ಷಕರು ಕೂಡ ನಮಗೆ ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸಿದರು. ಅದೇ ರೀತಿಯಾಗಿ ನಮ್ಮ ಒಂದು ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ನಿವೃತ್ತ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಶಿಕ್ಷಕ ಶಿಕ್ಷಕಿಯರು ಕೂಡ ನಮ್ಮೊಂದಿಗೆ ಬೆರೆತು ಅಹವಾಲುಗಳನ್ನು ಆಲಿಸಿ ಮುಂದೆ ನೀವು ಯಾವುದೇ ಸಮಯದಲ್ಲಿ ಕರೀರಿ, ನಾವು ನಿಮ್ಮೊಂದಿಗೆ ತನುಮನ ಧನ ಸೇವೆಯನ್ನು ಕೊಡ್ತೇವೆ ಅಂತ ಅವರು ಕೂಡ ಹೇಳಿದ್ದಾರೆ. ಆದ್ದರಿಂದ ರಾಜ್ಯದಾದ್ಯಂತ ಸೇವಾನಿರತ ನೌಕರರು ಕೂಡ ನಮ್ಮ ಒಂದು ನಿವೃತ್ತ ನೌಕರರ ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು. ಸೇವಾನಿರತ ನೌಕರರಿಗೆ ನಾವು ಕೋರ್ತಾ ಇದ್ದೇವೆ. ಏಕೆಂತಂದ್ರೆ ನಮಗೀಗ 10, 12, 18 ಲಕ್ಷ ಲಾಸ್ ಆಗಿದೆ. ಇದೇ ಪರಂಪರೆ 8ನೇ ವೇತನ ಆಯೋಗದಲ್ಲಿ ಮುಂದುವರೆದಿದ್ದೇ ಆದರೆ ನಿಮಗೆ 40, 50, 60 ಲಕ್ಷ ಹಾನಿಯಾಗುವಂಥ ಸಂದರ್ಭ ಇದೆ. ಸೇವಾನಿರತ ನೌಕರರೇ, ನೀವು ಬೆಂಬಲಿಸಿ ನಮ್ಮೊಂದಿಗೆ ಇರಿ. ಈಗಾಗಲೇ ಸೇವಾನಿರತ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಅವರು ಟೊಂಕ ಕಟ್ಟಿ ನಿಂತಿದ್ದಾರೆ. ನೀವು ಬನ್ನಿ ನಮ್ಮೊಂದಿಗೆ. ಮುಂದಿನ ಎರಡು ನುಡಿಗಳನ್ನು ಶ್ರೀಯುತ ವಿಜಯಕುಮಾರ್ ಅಣಜಿ ಅವರು ಹೇಳ್ತಾರೆ.
ಸೇವಾನಿರತ ಶಿಕ್ಷಕರ ಬಗ್ಗೆ ನಮ್ಮ ರಾಜ್ಯ ಸಂಚಾಲಕರು ASHOK SAJJAN ಅವರು ಹೇಳಿದರು. ಅದ್ರ ಜೊತೆಗೆ ಇಲ್ಲಿರುವಂಥ ಅಧಿಕಾರಿ ವರ್ಗದವರು ಕೂಡ ನಮ್ಮೊಂದಿಗೆ ನೀವೆಲ್ಲ ಈ ಹೋರಾಟ ಮಾಡೋದು ಬಹಳ ಅವಶ್ಯಕ ಐತಿ, ಮಾಡಿರಿ, ನಿಮ್ಮ ಜೊತೆ ನಾವು ಯಾವಾಗಲೂ ಬೆನ್ನೆಲುಬಾಗಿ ನಿಂತಿರ್ತೀವಿ ಅಂತ ಹೇಳಿ ಇಲಾಖೆಯೊಳಗೆ ಕೆಲಸ ನಿರ್ವಹಿಸ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಹೇಳಿದರು. ನಮ್ಮ ಹೋರಾಟ ಎಲ್ಲ ನಮ್ಮ ಪದಾಧಿಕಾರಿಗಳೊಂದಿಗೆ ಹಾಗೂ ಇನ್ನುಳಿದ ಬೇರೆ ಇಲಾಖೆಯ ನೌಕರರೊಂದಿಗೆ ಹೋರಾಟ ಮಾಡಿದರೆ, ಒಗ್ಗೂಡಿ ನಾವು ನಮ್ಮ ಕೆಲಸ ಕಾರ್ಯವನ್ನು ಮಾಡಿದರೆ 18ನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯುವಂಥ ಒಂದು ರಾಜ್ಯ ಮಟ್ಟದ ಸಮಾವೇಶದಲ್ಲಿ ಎಲ್ಲರೂ ಆತ್ಮ ಸಂತೋಷದಿಂದ ಭಾಗವಹಿಸಿದರೆ ಇದು ಯಶಸ್ಸು ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
12.
12ನೇ ತಾರೀಕು ವಿಭಾಗ ಮಟ್ಟದ ಸಮಾವೇಶವನ್ನು ನಾವು ಶ್ರೀ ಸಿದ್ಧಾರೂಢ ಅಜ್ಜನವರ ಮಠದ ಏರಿಯಾದಲ್ಲಿ ಒಂದು ನಿರಂಜನ ಸಭಾಂಗಣ ಅಂತ ಇದೆ, ಆ ಸಭಾಂಗಣದಲ್ಲಿ ಏರ್ಪಾಡು ಮಾಡಿದ್ದೀವಿ. ಬೆಳಗಾವಿ ಜಿಲ್ಲೆಯ ಬೆಳಗಾವಿ ವಿಭಾಗ ಮಟ್ಟದ ಕಾರ್ಯಕ್ರಮ ಅಲ್ಲಿ ನಡೀತದೆ. ಅದಕ್ಕೂ ಎಲ್ಲರೂ ಅವಶ್ಯವಾಗಿ ಸಂಬಂಧಪಟ್ಟ ಎಲ್ಲ ಜಿಲ್ಲೆಗಳವರು ಆಗಮಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.